ಅಂಬಿಕಾ ಅನ್ನೋ ಕ್ಯಾರೆಕ್ಟ್ರು, ನಾನು ಆಲ್ಮೋಸ್ಟು ಈ ಕ್ಯಾರೆಕ್ಟ್ರ್ ನೋಡಿದಾಗ ನನಗೆ ನೆನಪಾಗಿದ್ದೇನೆ ಕಾಂತಾರದಲ್ಲಿ ಶಿವಲೀಲಾ ಅನ್ನೋ ಕ್ಯಾರೆಕ್ಟ್ರು. ಅದು ಇದು ಮೇಜರ್ ಆಗಿ ಹಂಗೆ ಇದೆ ಸಿಮಿಲಾರಿಟೀಸ್. ಈ ಕ್ಯಾರೆಕ್ಟರ್ ಬಗ್ಗೆ ಹೇಳೋದಾದ್ರೆ?
ಅಂದ್ರೆ ಪ್ರಾಬ್ಲಿ ಲುಕ್ ಇನ್ ಫೀಲ್ ಆ ಥರ ಇರ್ಬೋದು, ಬಟ್ ಅಂದ್ರೆ ಕ್ಯಾರೆಕ್ಟರೈಸೇಷನ್ ವೈಸ್ ಡಿಫ್ರೆನ್ಸ್ ಇದೆ ಅಂಬಿಕಾ ಮತ್ತೆ ಆ ಪಾತ್ರಕ್ಕೂ. ಅಂದ್ರೆ I think the way ಕತೆ ಹೋಗೋ ರೀತಿ ಆಗಿರ್ಬೋದು ಅಥವಾ ಕ್ಯಾರೆಕ್ಟರೈಸೇಷನ್ ಆಗಿರ್ಬೋದು, ಲಿಲ್ ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಇದೆ. ಅಂಡ್ ಇದ್ರಲ್ಲೂ ಅಷ್ಟೇ, she's a soft spoken ಹುಡುಗಿ, ಬಟ್ ಮಾತಾಡಲ್ಲ ಅಂತಲ್ಲ, ಮಾತಾಡ್ತಾಳೆ, ಬಟ್ ಇನ್ ಅ ವೆರಿ, ಅಂದ್ರೆ ಅವಳ ಟೋನು ಅದೆಲ್ಲ ತುಂಬಾ ಡಿಫ್ರೆಂಟ್ ಅಷ್ಟೇ. ಸೊ ಖುಷಿ ಇದೆ, ನಡೀತಾ ಇದೆ ಶೂಟು.
ಇವಾಗ ಲೀಲಾ ಮತ್ತು ಸಿರಿ, ನೆಕ್ಸ್ಟ್ ಅಂಬಿಕಾ. ನನಗೆ ಲಾಸ್ಟ್ ನಿಮ್ಮ ನೋಡಿದ ತಕ್ಷಣ ನಂಗೆ ಒಂದೇ ಸಾಂಗ್ ನೆನಪಾಗೋದು, ಸಿಂಗಾರ ಸಿರಿ. ಆ ಥರ ಸಾಂಗ್ ಏನಾದರೂ ಇದೆಯಾ?
ಹಾ, ಇದೆ. ಅಂದ್ರೆ I think 3 song ಇದೆ. ಒಂದು ಶೋ ಇನ್ನು ಎರಡು, ಇನ್ನೊಂದು ಸಾಂಗ್ ಶೂಟ್ ಆಗಬೇಕು, ಇವಾಗ ಒಂದು ನಡೀತಾ ಇದೆ. ಅಂಡ್ ಒಂದ್ ಸಾಂಗ್ ಒಂದಿಷ್ಟು ಶೂಟ್ ಮಾಡಿದೀವಿ ಮಾಂಟೇಜಸ್ನ. ಸೊ ಪೂರ್ಣಚಂದ್ರ ಅವ್ರು I think very ತುಂಬಾ ಚೆನ್ನಾಗಿ ಮ್ಯೂಸಿಕ್ ಮಾಡ್ತಾ ಇದ್ದಾರೆ ಸಿನಿಮಾಗೆ. ನಾನೊಂದಿಷ್ಟು ಕೇಳಿಸ್ಕೊಂಡಿದ್ದೀನಿ. ವೆರಿ ವೆರಿ ಕ್ಯಾಚಿ, ಬಟ್ ತುಂಬಾ ನೇಟಿವಿಟಿ ಇದೆ ಪ್ರತಿಯೊಂದು ಸಾಂಗ್ಗೂ. ಸೊ ಪದಗಳಾಗಿರ್ಬೋದು, ಅದನ್ನ ಯೂಸ್ ಮಾಡಿರೋ ವರ್ಡ್ಸ್ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ಸೊ I think ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಹೋಪ್ಫುಲಿ.
ಒಂದು ಟೂ ಲೈನ್ಸ್.
ನಂಗೆ ಅದಿನ್ನೂ ಕೂತಿಲ್ಲ. I heard the music, heard the song, but I ಹಾ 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 ಹಾ.
ಇವಾಗ ತಾನೇ ಜಸ್ಟ್ ನಿಮ್ಮ ಬೈಟ್ಸ್ ನೋಡ್ತಾ ಇದ್ದೆ. ನೀವು ನಿಮ್ಮ ಫ್ಯಾಮಿಲಿ ಬಗ್ಗೆ ಹೇಳ್ತಾ ಇದ್ರಿ, ಅಮ್ಮ ಮತ್ತು ಅಪ್ಪ ಇವಾಗ ಅದ್ರ ಬಗ್ಗೆ.
ಅಂದ್ರೆ ಲೈಕ್ ಅಂದ್ರೆ ಇವಾಗ ಪಾಪ ಅವ್ರಿಗೂ ನಿದ್ದೆ ಕೆಡ್ಸ್ತೀನಿ ನಾನು ಶೂಟಿಂಗ್ ಕರ್ಕೊಂಡ್ ಬಂದು. ಬಟ್ ಅಪ್ಪ ಬರ್ತಾರೆ, ಅಂದ್ರೆ ಔಟ್ಸೈಡ್ ಬ್ಯಾಂಗ್ಳೂರ್ ಎಲ್ಲೇ ಇದ್ರು ಅವ್ರು ಬರ್ತಾರೆ, ಯಾವ್ದೇ ಲ್ಯಾಂಗ್ವೇಜ್ ಎಲ್ಲೇ ಆದ್ರೂ. ಅಮ್ಮ ಬ್ಯಾಂಗ್ಳೂರ್ ಅಲ್ಲಿದ್ದಾಗ she accompanies, ಯಾಕಂದ್ರೆ it's much easier ಅಮ್ಮಂಗ್ ಅವಾಗ ಟು ಕಮ್ ಅಂಡ್ ಗೋ ಅಂತ. ಸೊ ಯಾರೋ ಒಬ್ರು they'll be there to accompany me. And ಅಪ್ಪಂಗೆ interest, like he likes it. ಅದಕ್ಕೆ ಅವಾಗ್ಲಿಂದ he'll be in front of the monitor, ಒಂದಿಷ್ಟು ಕ್ವೆಶನ್ಸ್ ಕೇಳ್ತಾ ಇರ್ತಾರೆ, ಏನ್ ನಡೀತಾ ಇದೆ ಅದೆಲ್ಲ ತಿಳ್ಕೊಳಕ್ ಅವ್ರ ಕ್ಯೂರಿಯಾಸಿಟಿ ಇದೆ. So like everybody likes it. ಅಂದ್ರೆ ಮನೇಲೂ ಅಷ್ಟೇ, ಅಮ್ಮ ತುಂಬಾ ಸಿನಿಮಾಗಳು ನೋಡೋರು. ಕಂಪ್ಯಾರಿಟಿವ್ಲಿ ನನ್ಗೆ ನನ್ನ ತಂಗಿ ಮತ್ತು ಅಮ್ಮ ತುಂಬಾ ಸಿನಿಮಾ ನೋಡೋರು ನನಗೆ ಕಂಪೇರ್ ಮಾಡಿದ್ರೆ. ಸೊ ಅಮ್ಮಂಗ್ ಸಿನಿಮಾ ನೋಡೋರು. ಅಪ್ಪಂಗೆ ಅದು I think Suri sir ಜೊತೆ ಅವ್ರದ್ದೊಂದು ಬಾಂಧವ್ಯ ಆಯ್ತು. ಅವರು ಕೆಂಡ ಸಂಪಿಗೆ ಮಾಡೋ ಟೈಮಿಂದಾನು, ದುನಿಯಾ ಮಾಡ್ಬೇಕಾದ್ರಿಂದಾನು ಆಕ್ಚುಲಿ.
ಹ್ಞೂ.
ಸೊ ಅದರಿಂದ ಅಪ್ಪಂಗೂ ಅಷ್ಟೇ ಸಿನಿಮಾ ಅದೆಲ್ಲ ಹಿ ಸೀನ್ it ಅವಾಗ್ಲಿಂದಾನು. ಸೊ ಅವ್ರಿಗೂ ಬಹಳ ಜನ ಫ್ರೆಂಡ್ಸ್ ಇದ್ದಾರೆ industry, so he also enjoys it.
Madam ಹೇಳ್ತಾ ಇದ್ರಿ ಅಪ್ಪನ ಈ ಸಿನಿಮಾದಲ್ಲಿ ಮಾಡ್ತಾರಂತ, ಅದ್ರ ಬಗ್ಗೆ ಮ್ಯಾಮ್.
ಆಲ್ಮೋಸ್ಟ್
ಮಾಡಿದ್ದಾರೆ, ಅವ್ರನ್ನೇ ಕೇಳಿ ಯಾವ್ದ್ಯಾವ್ದು ಸಿನಿಮಾ ಅಂತ ಅವರೇ ಹೇಳಿ.
ಆಲ್ಮೋಸ್ಟ್ 4 ಸಿನಿಮಾ ಇವಾಗ ಹೇಳ್ತಾ ಇದ್ರೆ.
ಬಟ್ ಹಾ ಹೌದು. ಸೊ ಸಡನ್ ಆಗಿ ಬೆಳಗ್ಗೆ ಎದ್ದೋಗ್ತಾರೆ, ಡಬ್ಬಿಂಗ್ ಹೋಗ್ತಾರೆ, ನಾನು ಯಾವ ಸಿನಿಮಾ ಅಂತ ನಾನು. So he's doing it, he's enjoying it. ಅವರು he's also enjoying the process.
Almost ಇವಾಗ 12:15 ಆಯಿತು. ಇಷ್ಟೊಂದು ರೆಸ್ಟ್ಲೆಸ್ ಆಗಿ ಶೂಟಿಂಗು, ಇಷ್ಟೊಂದು ಪೇಷನ್ಸ್ ಲೆವೆಲ್ ಹೆಂಗಿದೆ ನಿಮಗೆ?
ಅಂದ್ರೆ I think shooting ಅಂತ ಬಂದಾಗ ಪೇಷನ್ಸ್ ಇರುತ್ತೆ, ನಿದ್ದೆಗೆಡೋದು ಅದೆಲ್ಲ. I think night shoot ಅಂತ ಬಂದಾಗ ಮೈಂಡ್ ಪ್ರಿಪೇರ್ ಆಗ್ಬಿಟ್ಟಿರುತ್ತೆ, ನೈಟ್ ಶೂಟ್ ಅಂದಾಗ ಲೇಟ್ ಆಗುತ್ತೆ ಅಂತ. ಇಲ್ಲ ಅಂದ್ರೆ ಬೇಗ ಮಲ್ಕೊಂಡ್ಬಿಡ್ತೀನಿ. ಅದಕ್ಕೆ ಇವಾಗ ಅಂದ್ರೆ ಅಭ್ಯಾಸ ತಪ್ಪೋಗಿತ್ತಲ್ಲ, ಇವಾಗ ನಿದ್ದೆ ಎಳೀತಾ ಇದೆ. ಬಟ್ ಈಗ ಪ್ಯಾಕಪ್ ಅಂದ್ರೆ ವಾಪಸ್ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ನಿದ್ದೆ ಮಾಡ್ಕೊಂಡು ಹೋಗೋದೆ. ಸೊ ಅದು ಆ ಟೈಮ್ ಪೀರಿಯಡ್ ಅಲ್ಲಿ ಅಷ್ಟೇ, ಅದಾದ್ಮೇಲೆ it's fine.
Ma'am, ಹಳ್ಳಿ ಹುಡುಗಿ ಪಾತ್ರ ಅಂದಮೇಲೆ ಇದರಲ್ಲಿ ಚೆಂಡು ಹೂವು ಮತ್ತು ಮೊಚ್ಚಿದೆ, ಅದರಲ್ಲಿ ನೀವು ಯಾವ್ದು ಚೆಂಡು ಹೂವನ ಅಥವಾ ಮೊಚ್ಚಿ?
But there's metaphors in the cinema, but ಗೊತ್ತಾಗುತ್ತೆ ಸಿನಿಮಾದಲ್ಲಿ what it is, ಹೆಂಗೆ ಅಂದ್ರೆ ಔಟ್ ಅಂಡ್ ಔಟ್ ಅಂತಲ್ಲ, ಬಟ್ ಯುಲ್ ಗೊತ್ತಾಗುತ್ತೆ, you'll understand what it is
ಸ್ವಲ್ಪ ಅದು exclusive. ನಾವು ಪೇಷನ್ಸ್ ಲೆವೆಲ್ನ ವೆಯ್ಟ್ ಮಾಡ್ತಾ ಇದ್ದೀರಿ.
ma'am, ನಿಮಗೆ ಪರ್ಸ್ನಲಿ ಈ ಪಾತ್ರ ಇಷ್ಟ ಆಗುತ್ತಾ ಮ್ಯಾಮ್?
ಅಂತ. ಎಸ್, ನಾನು ಅದಕ್ಕೆ I am very choosy. I don't ಸುಮ್ಮನೆ ಒಪ್ಕೊಳ್ಳಲ್ಲ. ನನ್ಗೆ ಇಷ್ಟ ಆದ್ರೆ ಮಾತ್ರ ನನ್ನ ಪಾತ್ರ ಒಪ್ಕೊಳ್ಳೋದು. ಸೊ I think Ambika ಪಾತ್ರನೂ ಅಷ್ಟೇ, ನನ್ಗೆ ತುಂಬಾ ಇಷ್ಟ ಆಯ್ತು. ಕ್ಯಾರೆಕ್ಟರ್ ಗ್ರಾಫ್, ಇಮೋಷನಲ್ ಗ್ರಾಫ್ ಆಗಿರ್ಬೋದು, ಮಾತಾಡೋ ಡೈಲಾಗ್ಸ್ ಆಗಿರ್ಬೋದು, ಅದೆಲ್ಲ it's very nice. So
Ma'am, ಭಾಷೆ ಸೊಗಡು ನೋಡೋದಾದ್ರೆ ಯಾವ ಥರದ?
ಅಂದ್ರೆ ಆಲ್ಮೋಸ್ಟ್ ಈ ಮಂಡ್ಯ ಕಡೆ ಮಾತಾಡೋ ಕನ್ನಡ ಯೂಸ್ ಮಾಡ್ತಾರೆ. ನನ್ನ character it's not out and out outrightly ಆ ಥರ ಇಲ್ಲ, ಬಟ್ ಒಂದಿಷ್ಟು ಪದಗಳು ಬಂದು ಹೋಗುತ್ತೆ ಆ ಥರ ವರ್ಡ್ಸ್, ವರ್ಡಿಂಗ್ಸ್.
ಓಕೆ ಮ್ಯಾಮ್, ಕಾಂತಾರದ ಅಪ್ಡೇಟ್?
ಅದೇನಿಲ್ಲ ನನಗೆ. I think the shooting ಅವ್ರು ಶೂಟ್ ಮಾಡ್ತಾ ಇದ್ದಾರೆ. ಅಕ್ಟೋಬರ್ 2nd 3rd ಅಂತ ರಿಲೀಸ್ ಡೇಟ್ ಅನೌನ್ಸ್ ಆಗಿದೆ.
ಹಾಂ,
ಸೊ ಆಲ್ the best ಅಷ್ಟೇ.
thank you ma'am.
ಒಂದೇ ಒಂದು ಎಕ್ಸ್ಕ್ಲೂಸಿವ್ ಡೈಲಾಗು ಈ ಸಿನಿಮಾದು, ಒಂದೇ ಒಂದು ಬಿಟ್ಟು.
Thank you. ಇಲ್ಲ, ನಾನು ಅದು ಹೇಳಕ್ಕಾಗಲ್ಲ. ನೋಪ್, ಸಾರಿ.
ಎಕ್ಸ್ಕ್ಲೂಸಿವ್ ಅಂತ ವೆಯ್ಟ್ ಮಾಡ್ತಾ ಇದೀವಿ ನಾವು ಅವಾಗಿಂದ.
ಇಲ್ಲ ಇಲ್ಲ ಇಲ್ಲ, ಥಿಯೇಟ್ರಿಗೆ ಬಂದು ಎಲ್ಲರೂ ದಯವಿಟ್ಟು ಥಿಯೇಟ್ರಲ್ಲಿ ನೋಡಿ.
Thank you ma'am.
Thank you, bye.
yeah.